ಅಲ್ಲಿ ಜಗ್ಲಿ ಬಲ್ಲಿತ್ರಿ. ಇಲ್ಲ.
ಅಲ್ಲಿ ಧಾಮಿಣ ಬರೋ ಬರೋ, ಇಲ್ಲಿ ತೋರ್ಸು. ನಾನು ಅದು ಎರಡು ಬರ್ಬೇಕು.
ಎಲ್ಲಿ?
Silent, silent. Cool cool ಆಗಲಿ. ಕನ್ನಡದಲ್ಲಿ ಕೆರೆ ಅಂತೇಳಿ ಕರೀತಾರೆ, ಇಂಗ್ಲೀಷ್ ಒಳಗೆ ರ್ಯಾಟ್ ಸ್ನೇಕ್ ಅಂತೇಳಿ, ಹಿಂದಿ ಒಳಗೆ ಘೋಡ ಪಚಡ್ ಅಂತೇಳಿ ಕರೀತಾರೆ, ಆಮೇಲೆ ಮರಾಠಿ ಒಳಗೆ ಧಾಮಿಣ ಅಂತೇಳಿ. ಒಟ್ಟಾರೆ ಇದ್ರೊಳಗೆ ಟೋಟಲಿ ವಿಷನೇ ಇರಲ್ಲ, ವಿಷ ಇಲ್ಲದ ಹಾವು, ನಾನ್ ವೆನಮಸ್. ಇದು ಜಾಸ್ತಿ ಏನದ ಇಲಿ ತಿನ್ನಕ್ಕೆ ಬರ್ತದೆ ಜಾಸ್ತಿ. ಇದಕ್ಕೆ ಇನ್ನೊಂದು ಏನಂತಂದ್ರೆ ರೈತರ ಮಿತ್ರ ಅಂತ ಹೇಳಿ ಕರೀತಾರೆ. ರೈತನ ಬೆಳೆ ಉಳಿಸೋ ಕಡೆದೆ. ಟೋಟಲಿ ಏನಾಗಲ್ಲ, ಬೈಟ್ ಆದ್ರೂ ಭೀ ಏನು ಟೆನ್ಷನ್ ಇಲ್ಲ. ಪಾಸ್ ಮಾಡಿ ವಿಡಿಯೋ.
ಹ್ಞೂ ಹ್ಞೂ.
ಝೂಮ್ ಹಾಕಿ. ಏನು ಮಾಡ್ತದೆ, ತನ್ನ ಮುಖ ಊದ್ಕೊಳ್ತದೆ ಈ ಥರ.
ಕೋಪನಾಗಿದ್ದು.
ತಾನು ಭಯ ಪಡ್ತದೆ, ಆಮೇಲೆ ನಮಗೂ ಭಯ ಪಡಿಸ್ತದೆ. ಪಾಸ್ ಮಾಡ್ಬಿಡಿ.